ಭಾರತೀಯ ಪರಂಪರೆಯಲ್ಲಿ ದೇಶಾದ್ಯಂತ ಹಬ್ಬಗಳು ಹರಿದಿನಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಜನ ಜನಹಿತಕ್ಕಾಗಿ ನಡೀತಾ ಇದ್ದಾವೆ ಇದು ಕೇವಲ ಸಾಂಕೇತಿಕ ನಿಜವಾದ ಅರ್ಥ ಏನಂದರೆ ದುಷ್ಟಶಕ್ತಿಗಳು ಹೋಗಬೇಕು ಅಂದರೆ ಮನುಷ್ಯಗಂಥ ಕೋಪ ತಾಪ ಆಸೆ ಅರ್ಶಿಷ್ಟು ಗೆಲ್ಲಬೇಕು ಮನುಷ್ಯನಿಗೆ ಶಾಂತಿ ಬೇಕು ಸುಖ ಬೇಕು ನೆಮ್ಮದಿ ಬೇಕು ಆ ದೃಷ್ಟಿಯಿಂದ ಇವೆಲ್ಲವನ್ನು ಆಚರಣೆ ನೋಡಿಕೆ ಬರ್ತಕ್ಕಂಥದ್ದು ಈ ಪರಂಪರೆಯ ವಿಶಿಷ್ಟವಾಗಿರ್ತಕ್ಕಂಥ ದೊಡ್ಡ ಸಂಕೇತವಾಗಿರುತ್ತೆ ಈ ಬಾರಿ ಬಾಳಿ ಆಗಿದೆ ಮಳೆ ಆಯಿತು ಇಂದು ಹೇಳಿದ್ದಿಲ್ಲ ನಾನು ಮಲೆನಾಡು ಬಯಲು ಸಿಮದೆ ಬಯಲು ಅಂತ ಅಂತ ಹೇಳಿದ್ದೆ ಮಲೆನಾಡು ಬಯಲುಸೀಮೆ ಆಗುತ್ತೆ ಬಯಲು ಮಲ್ನಾಡ ಹೇಳಿದ್ನಲ್ಲ ಮಲ್ನಾಡ ಆಗಿತ್ತು ಈಗ ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ರೆ ಸರ್ಕಾರದ ಜನ ಬಹಳ ಬುದ್ಧಿವಂತರಿದ್ದಾರೆ ಜ್ಞಾನಿಗಳಿದ್ದಾರೆ ತಿಳುವಳಿಕೆ ಇದ್ದಾರೆ ಜನ ಯಾವ್ದು ಬೇಕಾದ್ರೂ ಮಾಡ್ತಾರೆ ಸಂಕ್ರಾಂತಿವರೆಗೂ ವರೆಗೂ ಏನು ಹೇಳಲ್ಲ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಯವಿಲ್ಲ ಮುಂದೆ ಸರ್ಕಾರ ರಚನೆ ಹೇಳ ಜನವರಿ ಕಳೆದ ಮೇಲೆ ಹೇಳ್ತೀನಿ ಕಳೆದ್ರು ಸಿದ್ದರಾಮಯ್ಯ ಸರ್ಕಾರಕ್ಕೆ ತೊಂದರೆ ಇಲ್ಲ ಆಮೇಲೆ ಹೇಳ್ತೀವಿ ಜನವರಿ ಆದ್ಮೇಲೆ ಹೇಳ್ತೀವಿ ಅದು ಸಂಕ್ರಾಂತಿ ಮೇಲೆ ನೋಡಿ ಹೇಳ್ಬೇಕಾದ್ರೆ ಅಲ್ಲೂ ಮುಂದೂ ಭದ್ರ ಇರುತ್ತೆ ನೋಡಿ